ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ವಿಡಿಯೋದಲ್ಲಿ ಈ ಥರ ಬ್ಯೂಟಿಫುಲ್ ಆಗಿರೋ ಡಿಸೈನ, ನೆಕ್ ಡಿಸೈನ ಯಾವ ಥರ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಫ್ರಂಟು ಡೀಪ್ ನೋಡ್ಬೋದು, ಕರ್ವ್ ಶೇಪಲ್ಲಿ ಇಟ್ಟಿದ್ದೀನಿ, ನೋಡ್ತಾ ಇರ್ಬೋದು ಯಾವ ಥರ ಬಂದಿದೆ ಅಂತ ಅಂದ್ಬಿಟ್ಟು. ತುಂಬ ನೀಟಾಗಿ ಬಂದಿದೆ ಫಿನಿಶಿಂಗು. ಮತ್ತು ಸ್ಲೀವ್ ಬಂದ್ಬಿಟ್ಟು ಈ ಥರ ಬಫ್ ಇಟ್ಟಿದ್ದೀನಿ. ಎಂಥ ಪ್ಲೈನ್ ಸೀರೆ ಆದರೂ ಈ ಥರ ಸ್ಟಿಚ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಸಿಂಪಲ್ ಮೇಕಪ್ ಸಾಕು. ಹಾಗಿದ್ರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಎದೆ ಸುತ್ತಳತೆ ಬಂದ್ಬಿಟ್ಟು ಮೂವತ್ತಾರು ಇದೆ, ಅದರಲ್ಲಿ ನಾಲ್ಕನೇ ಭಾಗ ತೊಗೋಬೇಕು. ಒಂಬತ್ತು ಇಂಚು, ಎರಡು ಇಂಚು ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಮತ್ತು ಸೊಂಟ ಬಂದ್ಬಿಟ್ಟು ಏಳು ತೊಗೊಂಡಿದ್ದೀನಿ, ಒಂದು ಇಂಚ್ ಎಕ್ಸ್ಟ್ರಾ ಎಂಟು ತೊಗೊಂಡೆ, ಯಾಕೆಂದರೆ ಸೆಂಟ್ರಲ್ಲಿ ಹಿಡಿಬೇಕಲ್ವ ಅದಕ್ಕೆ. ಮತ್ತು ಉದ್ದ ಬಂದ್ಬಿಟ್ಟು ತರ್ಟೀನ್ ಆ್ಯಂಡ್ ಹಾಫ್ ಇಂಚ್ ಇದೆ. ಶೋಲ್ಡರ್ ಸೆವೆನ್ ಇಂಚ್ ಇದೆ, ನೆಕ್ ಡೀಪು ಫೋರ್ ಇಂಚು ಮತ್ತು ತ್ರೀ ಇಂಚಿಗೆ ಕೆಳಗೆ ಮಾರ್ಕ್ ಮಾಡಿದ್ದೀನಿ. ಮತ್ತು ಮೇಲೆ ಒಂದು ಇಂಚು, ಕೆಳಗೆ ಒಂದು ಇಂಚು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಮತ್ತು ಸೆಂಟ್ರಲ್ಲಿ ತ್ರೀ ಆ್ಯಂಡ್ ಹಾಫ್ ಇಂಚಿಗೆ ಮಾರ್ಕ್ ಮಾಡಿದ್ದೀನಿ, ನೋಡಿರ್ಬೋದು. ಮತ್ತು ಇಲ್ಲಿ I shape ಅನ್ನೋದು ನಾನು ಮಾಡಿದ್ದೀನಿ. ಯಾವ ಥರ ಕಾಣಿಸ್ತಿದೆ ನೋಡ್ತಿರ್ಬೋದು. ಅದನ್ನು ನೀಟಾಗಿ ಕಟ್ ಮಾಡ್ಕೋಬೇಕು. ಮತ್ತು ನೆಕ್ ಸೈಡು ಅಷ್ಟೇ, ಬೋಟ್ ನೆಕ್ಕು ಎರಡನ್ನೂ ಕೂಡ ನೀಟಾಗಿ ಕಟ್ ಮಾಡಿದ್ದೀನಿ. ನೆಕ್ಸ್ಟು ಏನು ಕಟ್ ಮಾಡಿರ್ತೀವಿ ಅದನ್ನೇ ಕ್ಯಾನ್ವಾಸ್ ಪೇಪರ್ ಮೇಲೆ ಇಟ್ಕೊಂಡು ಈ ಥರ ಕಟ್ ಮಾಡ್ಕೋಬೇಕು. ನೋಡಿ, I shape ಅನ್ನೋದು ಈ ಥರ ಬಂದಿದೆ. ನೋಡಿ, ಇದರಲ್ಲಿ ಗಮ್ ಏನೇನು ಹಾಕಿರ್ತಾರೆ ಅದನ್ನು ನೋಡಿಕೊಂಡು ನಾವು ಬಟ್ಟೆಗೆ ಐರನ್ ಮಾಡ್ಕೋಬೇಕಾಗುತ್ತೆ. ಗಮ್ ಸೈಡ್ ಇರೋದು ಬಟ್ಟೆ ಮೇಲೆ ಇರಬೇಕು. ಈ ಥರ ಐರನ್ ಮಾಡಿದಾಗ ಅದು ಬಟ್ಟೆಗೆ ಅಂಟ್ಕೊಳ್ಳುತ್ತೆ. ಫಿನಿಶಿಂಗ್ ಅನ್ನೋದು ನೀಟಾಗಿ ಕೂರುತ್ತೆ ಈ ಥರ ಮಾಡೋದ್ರಿಂದ. ಮತ್ತು ಅದು ಕ್ಯಾನ್ವಾಸ್ ಪೇಪರ್ ಏನಿದೆ ಅದು ಬಿಟ್ಬಿಟ್ಟು ಎಕ್ಸ್ಟ್ರಾ ಒಂದು ಹಾಫ್ ಇಂಚು ಬಿಟ್ಟು ಕಟ್ ಮಾಡ್ಕೋಬೇಕು, ಯಾಕೆಂದರೆ ಈ ಥರ ಸ್ಟಿಚ್ ಹಾಕಬೇಕಾಗುತ್ತೆ. ನೀಟಾಗಿ ಪೇಪರ್ ಏನಿದೆ ಅದ್ರ ಮೇಲೇ ಈ ಥರ ಸ್ಟಿಚ್ ಹಾಕ್ಕೊಂಡೋದ್ರೆ ಆಯಿತು.
ನೋಡಿ, ಇವಾಗ ಬ್ಯಾಕ್ ಸೈಡ್ ಏನಿದೆ ಇದನ್ನು ರೆಡಿ ಮಾಡ್ಕೋಬೇಕು. ಕೆಳಗಡೆ ಏನು ಸ್ಟ್ರೈಟ್ ಲೈನ್ ಇದೆ ಅದಕ್ಕೆ ಅಟ್ಯಾಚ್ ಮಾಡ್ತಾ ಇದ್ದೀನಿ ಮೇನ್ ಕ್ಲಾತು ಮತ್ತು ಲೈನಿಂಗ್ ಎರಡನ್ನೂ ಕೂಡ. ಕೂಳೆ ಏನಿದೆ ಕೂಳೆನ ಲೈನಿಂಗ್ ಸೈಡ್ ಬಿಟ್ಬಿಟ್ಟು ಈ ಥರ ಒಂದು ಸ್ಟಿಚ್ ಹಾಕೋಬೇಕಾಗುತ್ತೆ ಲೈನಿಂಗ್ ಮೇಲೆ. ನೆಕ್ಸ್ಟು ಎರಡನ್ನೂ ಸೇರಿಸಿ ಈ ಥರ ಸ್ಟಿಚ್ ಹಾಕೋಬೇಕು. ಆವಾಗ ನೀಟಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ಸುತ್ತಲೂ ಸ್ಟಿಚ್ ಹಾಕ್ತಾ ಹೋಗೋಣ. ಲೈನಿಂಗ್ ಏನು ಕಟ್ ಮಾಡ್ತೀವಿ ಅದ್ರ ಮೇಲೇ. ಮತ್ತು ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಫ್ರೆಂಡ್. ಆದಷ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಫ್ರೆಂಡ್, ನನಗೂ ಕೂಡ ಅನುಕೂಲ ಆಗುತ್ತೆ. ಮತ್ತು ಯಾರ್ಯಾರೆಲ್ಲ ಸ್ಟಿಚಿಂಗ್ ಕಲ್ತಿರ್ತೀರ ನೋಡಿ, ಅವ್ರಿಗೆಲ್ಲ ಈ ಥರ ಡಿಸೈನ್ಸ್ಗಳು ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಬಿಟ್ಟು ವಿಡಿಯೋನ ಮಾಡಿದ್ದೀನಿ. ಮತ್ತು ನಾವೇನು ಕಟ್ ಮಾಡಿರ್ತೀವಲ್ವ ನೆಕ್ಕು, ಹೈ ನೆಕ್ ರೆಡಿ ಮಾಡ್ಕೊಂಡ್ವೆಲ್ಲ ಕ್ಯಾನ್ವಾಸ್ ಪೇಪರಲ್ಲಿ, ಅದನ್ನು ಇವಾಗ ನಾನು ಮೇನ್ ಕ್ಲಾತಿಗೆ ಅಟ್ಯಾಚ್ ಮಾಡ್ಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು, ಗುಂಡು ಪಿನ್ ಹಾಕ್ಕೊಳ್ಳಿ, ಜರ್ಕಾಡೋದಿಲ್ಲ, ನೀಟಾಗಿ ಬರುತ್ತೆ. ಈಗ ನೀಟಾಗಿ ಅದ್ರ ಮೇಲೆ ಸ್ಟಿಚ್ ಹಾಕೋತಾ ಹೋಗೋಣ. ಅದೇನು ಶೇಪಲ್ಲಿದೆ ನೀಟಾಗಿ ಸ್ಟಿಚ್ ಹಾಕ್ಕೊಳ್ಳಿ ಅದೇ ಥರನೇ. ನೋಡಿ, ನ್ಯಾಚ್ ಹಾಕ್ತಾಯಿದ್ದೀನಿ ನಾನು ಅಲ್ಲಲ್ಲೇ ಈ ಥರ ನ್ಯಾಚ್ ಹಾಕಬೇಕು. ಫಿನಿಶಿಂಗ್ ಇಲ್ಲ ಅಂದರೆ ನೀಟಾಗಿ ಬರೋದಿಲ್ಲ, ಇದನ್ನು ಹಾಕಲಿಲ್ಲ ಅಂತ ಅಂದ್ಬಿಟ್ರೆ. ಈಗ ಉಲ್ಟಾ ಮಾಡಿ ಅದ್ರ ಮೇಲೊಂದು ಸ್ಟಿಚ್ ಹಾಕ್ಕೊಳ್ತಾ ಹೋಗಬೇಕು. ಮತ್ತು ನೀವು ಸ್ಟಿಚಿಂಗ್ ಎಲ್ಲಿ ಕಲ್ತಿದ್ದು, ಮಷಿನ್ ವರ್ಕ್ ಎಲ್ಲ ಎಲ್ಲಿ ಕಲ್ತಿದ್ದು ಡೀಟೇಲಾಗಿ ಹೇಳಿ ಅಂತ ಅಂದಿದ್ದಾರೆ. ನಾನು ಆದಷ್ಟು ಎಲ್ಲ ಹೇಳಿದ್ದೀನಿ, ಅವ್ರ ವೀಡಿಯೋ ನೋಡಿಲ್ಲ, ಹೊಸೊಬ್ರು ಅನಿಸುತ್ತೆ. ನಾನು ಯಾವುದೇ ಕ್ಲಾಸಸ್ಗೂ ಹೋಗಿಲ್ಲ, ಸ್ಟಿಚಿಂಗ್ ಕಲಿಯೋಕ್ಕಾಗಲಿ ಮತ್ತು ಮಷಿನ್ ವರ್ಕ್ ಕಲಿಯೋಕ್ಕಾಗಲಿ ನಾನು ಯಾವುದೇ ಕ್ಲಾಸಸ್ಗೆಲ್ಲ ಹೋಗಿಲ್ಲ ಫ್ರೆಂಡ್. ನಾನು ಅಕ್ಕಪಕ್ಕ ಯಾರ್ಯಾರಾದರೂ ಕಲ್ತಿದ್ರೆ ಅವ್ರ ಹತ್ರ ಹೇಳಿಸ್ಕೊಂಡೆ. ಆಮೇಲೆ ತುಂಬ ಇಂಟ್ರೆಸ್ಟ್ ಬೆಳೀತು. ಆವಾಗ ಯೂಟ್ಯೂಬಲ್ಲಿ ನೋಡ್ತಾ ನೋಡ್ತಾ ಏನು ವರ್ಕ್ ಇರುತ್ತೆ, ಪ್ಯಾಚ್ ವರ್ಕ್ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಯೂಟ್ಯೂಬ್ ನೋಡ್ಕೊಂಡೆ ಕಲ್ತಿದ್ದು. ಮಷಿನ್ ವರ್ಕ್ ಅಂತೂ ನಾನು ಎಲ್ಲೂ ಹೋಗಿ ಕಲಿತೇ ಇಲ್ಲ. ಮಷಿನ್ ವರ್ಕೂ ಅಷ್ಟೇ ನೋಡ್ತಾ ನೋಡ್ತಾ ಕಲಿಬೇಕು ಅನ್ನಿಸ್ತು. ಹಾಗಾಗಿ ಯೂಟ್ಯೂಬ್ ನೋಡ್ತಾನೇ ಇದ್ದೆ. ಹಾಗೆ ಮಿಷಿನು ತೊಗೊಂಡೆ ಕಲಿಯೋದಕ್ಕೆ ಸ್ಟಾರ್ಟ್ ಮಾಡಿದೆ ಅಷ್ಟೇ.
ಮತ್ತು ನಾನು ಕುಚ್ಚಾಕೋದು ಅಷ್ಟೇ ಯೂಟ್ಯೂಬ್ ನೋಡ್ಕೊಂಡೇ ಕಲ್ತಿದ್ದು. ಮತ್ತು ಹ್ಯಾಂಡ್ ವರ್ಕ್ ಕೂಡ ಮಾಡ್ತೀನಿ, ಅದನ್ನು ಕೂಡ ಯೂಟ್ಯೂಬ್ ನೋಡಿಕೊಂಡೇ ಕಲ್ತಿದ್ದು. ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರ್ಬೋದು, ಈ ಥರ ದಾರನ ರೆಡಿ ಮಾಡ್ಕೊಂಡಿರ್ತೀವಿ. ನಾವು ಏನು ಟ್ಯಾಗಿಗೆ ರೆಡಿ ಮಾಡ್ಕೋತೀವಲ್ಲ ಅದೇ ಥರನೇ ಎರಡೆರಡು ಇಂಚಿಗೆ ಕಟ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟು ಒಂದೂವರೆ ಇಂಚು ಒಂದೂವರೆ ಇಂಚು ಅಂತ ಅಂದ್ಬಿಟ್ಟು ಲೈನ್ ಹಾಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು, ಮಾರ್ಕ್ ಮಾಡ್ಕೋಬೇಕು. ಸುತ್ತಲೂ ಈ ಥರ ನೀಟಾಗಿ ಆ ಸೈಡ್ ಎಷ್ಟು ಬರುತ್ತೋ ಈ ಸೈಡು ನೋಡಿಕೊಂಡು ಅಷ್ಟೇ ಬರೋ ಥರ ಮಾರ್ಕ್ ಮಾಡ್ಕೊಳ್ಳಿ. ನೋಡಿ, ಏನು ಕಟ್ ಮಾಡ್ಕೊಂಡಿರ್ತೀವಲ್ಲ ಅದನ್ನು ಫೋಲ್ಡ್ ಮಾಡಿಬಿಟ್ಟು ಈ ಥರ ಹೋಲ್ ಬರೋ ಥರ ನಾವು ಅಟ್ಯಾಚ್ ಮಾಡ್ಕೋಬೇಕು. ಒಂದು ಅರ್ಧ ಇಂಚು ಬರೋಷ್ಟು ಈ ಥರ ಅಟ್ಯಾಚ್ ಮಾಡ್ಕೊಂಡು ಹೋಗಬೇಕು. ತುಂಬ ಚೆನ್ನಾಗಿ ಕಾಣುತ್ತೆ. ನೀವು ಸ್ಟಿಚ್ ಮಾಡ್ಕೊಂಡಿದ್ದು ನೋಡಿ ಕಸ್ಟಮರ್ಗಳ ಕೂಡ ನಿಮ್ಮ ಅಕ್ಕಪಕ್ಕ ಮನೆಯವರಾಗಿರ್ಬೋದು, ಯಾರು ಆಗಿರ್ಬೋದು, ಚೆನ್ನಾಗಿ ಸ್ಟಿಚ್ ಮಾಡ್ಕೊಂಡಿದ್ದೀರಾ, ನಮಗೂ ಈ ಥರನೇ ಮಾಡಿಕೊಡಿ ಅಂತ ಕೇಳ್ತಾರೆ. ಹಾಗಾಗಿ ನಾನು ಹೇಳ್ತಾ ಇರೋದು, ನೀವು ಚೆನ್ನಾಗಿ ಮಾಡಿಕೊಂಡು ವರ್ಕ್ನ ಒಂದೆರಡು ಸತಿ ಹಬ್ಬಕ್ಕೆ ಅದಕ್ಕೆ ಇದಕ್ಕೆ ಹಾಕ್ಕೊಂಡು ಓಡಾಡಿದ್ರೆ ನಿಮ್ಮನ್ನು ನೋಡಿದವರು ಕೂಡ ಚೆನ್ನಾಗಿ ಮಾಡಿದ್ದೀರಾ, ಇದೇ ಥರನೇ ನಮಗೂ ಕೂಡ ಮಾಡಿಕೊಡಿ ಅಂತ ಬರ್ತಾರೆ. ಯಾರ್ಯಾರಿಗೆಲ್ಲ ಕಸ್ಟಮರ್ ಇಲ್ಲ ಅಂತೀರ ನೋಡಿ, ಈ ಥರ ಸ್ಟಿಚ್ ಮಾಡೋದನ್ನ ಕಲೀರಿ, ನಿಮ್ಗೆ ಯೂಸ್ಫುಲ್ ಆಗುತ್ತೆ. ನೋಡಿ, ಈ ಥರ ಅಟ್ಯಾಚ್ ಮಾಡಿದ್ದೀನಿ. ನೆಕ್ಸ್ಟು ತುಂಬ ಸ್ವಲ್ಪ ಜಾಸ್ತಿ ಉದ್ದಕ್ಕೆ ಈ ಥರ ನಾನು ದಾರನ ರೆಡಿ ಮಾಡ್ಕೊಂಡಿದ್ದೀನಿ. ಬಟ್ಟೆಯಲ್ಲೇ ಸೀರೆಯಲ್ಲಿ ತಗೊಂಡು ಸ್ವಲ್ಪ ಜಾಸ್ತಿ ಉದ್ದನೇ ಇರಬೇಕು, ಯಾಕೆಂದರೆ ಜಿಗ್ಜಾಗ್ ಟೈಪಲ್ಲಿ ಬರುತ್ತಲ್ಲ, ಹಾಗಾಗಿ ಜಾಸ್ತಿ ಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಯಾವ ಥರ ಹಾಕ್ತೀನಿ ನೀವು ನೋಡ್ಕೊಳ್ಳಿ. ನಾನು ಮೇಲ್ಗಡೆ ದ ಇದಕ್ಕೆ ಹೋಲಿಗೆ ಹಾಕಿಲ್ಲ, ಮೇಲ್ಗಡೆ ಹೋ ಇದು ಹೋಲ್ ಬಿಟ್ಬಿಟ್ಟು ಕೆಳಗಡೆ ಇದಕ್ಕೆ ಹಾಕ್ತಾಯಿದ್ದೀನಿ, ನೋಡ್ಬೋದು ನೀವು. ಮತ್ತು ಅದ್ರ ಸ್ಟ್ರೈಟಿಗೆ ಹಾಕ್ಬಾರ್ದು, ಕೆಳಗಡೆ ಏನಿದೆ ಒಂದು ಬಿಟ್ಟು ಒಂದಕ್ಕೆ ಹಾಕಬೇಕು. ಈಗ ಕೆಳಗಡೆ ಏನು ಹೋಲಿದೆ ಅಲ್ವಾ, ನಾವು ಅಲ್ಲಿಂದ ದಾರನ ತಗೋಬೇಕಾಗುತ್ತೆ. ನೋಡಿ, ಸುತ್ತಲೂ ಅಷ್ಟೇ ಒಂದು ಬಿಟ್ಟು ಒಂದು ಜಿಗ್ಜಾಗ್ ಟೈಪಲ್ಲಿ ನಾವು ದಾರನ ಹಾಕ್ತಾ ಹೋಗಬೇಕು.
ನೋಡಿ, ನಾನು ವಿಡಿಯೋ ಸ್ವಲ್ಪ ಫಾಸ್ಟ್ ಮಾಡಿದ್ದೀನಿ ಅಷ್ಟೇ. ಮಾಮೂಲಿ ಎಲ್ರಿಗೂ ಗೊತ್ತಾಗುತ್ತಲ್ವಾ, ಹಾಗಾಗಿ ವಿಡಿಯೋ ಸ್ವಲ್ಪ ಫಾಸ್ಟ್ ಮಾಡಿದೆ, ಲೆಂತಿ ಆಗುತ್ತೆ ವಿಡಿಯೋ ಅಂತ ಅಂದ್ಬಿಟ್ಟು ಸ್ಟಾರ್ಟಿಂಗ್ ಸ್ವಲ್ಪ ಸ್ಲೋನಲ್ಲೇ ತೋರಿಸಿದ್ದೀನಿ. ಇನ್ನೊಂದು ಸೈಡು ಅಷ್ಟೇ, ಏನು ನಾವು ಹೋಲು ಗ್ಯಾಪ್ ಬಿಟ್ಟಿರ್ತೀವಲ್ವ ಅದಕ್ಕೆ ಇನ್ನೊಂದು ಸೈಡು ದಾರ ತೊಗೊಂಡು ಫಿಲಪ್ ಮಾಡ್ತಾ ಹೋಗಬೇಕಷ್ಟೆ. ನೋಡಿ, ಈ ಥರ ನೀಟಾಗಿ ಸೆಟ್ ಮಾಡ್ಕೊಳ್ಳಿ ಲೂಸ್ ಇದ್ದರೆ ದಾರನ. ನೆಕ್ಸ್ಟು ಏನು ದಾರ ನಾವು ಉದ್ದ ಕಟ್ ಮಾಡಿರ್ತೀವಲ್ಲ ಅದರಲ್ಲೇ ಸ್ವಲ್ಪ ಕಟ್ ಮಾಡಿಕೊಂಡು, ಜಾಸ್ತಿ ಇರುತ್ತಲ್ಲ ಅದರಲ್ಲಿ ಕಟ್ ಮಾಡಿಕೊಂಡು ಮತ್ತೆ ನಾನಿಲ್ಲಿ ಏನು ಡೋರಿ ಕ್ಯಾಪ್ ಬರುತ್ತಲ್ಲ ಡೋರಿ ಕ್ಯಾಪ್ನ ಅಟ್ಯಾಚ್ ಮಾಡ್ತಾಯಿದ್ದೀನಿ ಈ ಎರಡು ದಾರಕ್ಕೂ, ಆ ಸೈಡು ಈ ಸೈಡು ಇದೇ ಥರ ನೋಡಿ ಎರಡು ರೆಡಿಯಾಗಿದೆ. ಮತ್ತು ಏನು ನಾವು ಉದ್ದ ಬಿಟ್ಟಿರ್ತೀವಿ, ಸ್ವಲ್ಪ ಕಟ್ ಮಾಡಿರ್ತೀವಲ್ಲ ಅದಕ್ಕೂ ಕೂಡ ನಾನು ಡೋರಿ ಕ್ಯಾಪ್ನ ರೆಡಿ ಮಾಡ್ತಾಯಿದ್ದೀನಿ. ಕುಚ್ಚು ಥರ ಜಾಸ್ತಿ ಬಂದರೆ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ನೀವು ಇಷ್ಟೇ ಸಾಕು ಅಂದರೆ ಅಷ್ಟಕ್ಕೆ ಬಿಡ್ಬೋದು. ನಾನಿಲ್ಲಿ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಒಂದು ಆರು ಡೋರಿ ಕ್ಯಾಪ್ ಬರೋ ಥರ ಚೆನ್ನಾಗಿ ಕಾಣುತ್ತೆ ಜಾಸ್ತಿ ಇದ್ದರೆ. ನೋಡಿ, ಈ ಥರ ಮೇಲ್ಗಡೆ ಫೋಲ್ಡ್ ಮಾಡಿ ಮಡಚಿ ಫ್ಲವರ್ ಥರ ಬರೋ ಥರ ಮಾಡಿ ಅದ್ರ ಮೇಲೆ ಈ ಥರ ಸ್ಟಿಚ್ಚನ್ನು ಹಾಕ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ಯಾವ ಥರ ಕಾಣುತ್ತೆ ಅಂತ ಅಂದ್ಬಿಟ್ಟು. ಸ್ಟಿಚ್ ಆದಮೇಲೆ ಯಾವ ಥರ ಬಂದಿದೆ ಅಂತ ನೋಡಿ. ಬ್ಯಾಕ್ ಸೈಡ್ ಬೋಟ್ ನೆಕ್ ಇದೆ, ಫ್ರಂಟ್ ಸೈಡು ಡೀಪ್ ನೆಕ್ ಇದೆ. ಈ ಥರ ಬಫ್ ಇಟ್ಟಿದ್ದೀನಿ, ತುಂಬ ಚೆನ್ನಾಗಿ ಕಾಣುತ್ತೆ. ಫ್ರಂಟ್ ಸೈಡು ಅಷ್ಟೇ ಈ ಥರ ಕಟಿಂಗ್ ಮಾಡಿದ್ದೀನಿ, ತುಂಬ ಚೆನ್ನಾಗಿರುತ್ತೆ princess cut. Thank you for watching.